ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಶಿಲ್ಪ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದರ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಇದು ಕೆಸ ಅಂತ ಹೇಳಿ ಕರಿತೀವಿ ಇದನ್ನ. ಇದು ಮಲೆನಾಡಿನ ಮಳೆಗಾಲದಲ್ಲಿ ಜಾಸ್ತಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತೆ. ಇದು ಹೆಚ್ಚಾಗಿ ತೋಟದಲ್ಲಿ, ಕೆರೆ ದಂಡೆಯಲ್ಲಿ, ನದಿ ಪಕ್ಕದಲ್ಲಿ ಜಾಸ್ತಿ ಹೆಚ್ಚಾಗಿ ಕಂಡುಬರುತ್ತೆ. ಕೆಸುವಿನ ಎಲೆಯು ತುಂಬ ಪೋಷಕಾಂಶಗಳನ್ನು ಹೊಂದಿದೆ. ಕ್ಯಾಲ್ಸಿಯಂ ಅಂತೂ ತುಂಬ ಹೇರಳವಾಗಿದೆ. ಅತಿ ಕಡಿಮೆ ಪ್ರಮಾಣದ ಕ್ಯಾಲೋರಿಯನ್ನು ಕೂಡ ಇದು ಹೊಂದಿದೆ. ಹೃದಯವನ್ನು ಬಲಗೊಳಿಸುತ್ತದೆ, ಕಣ್ಣಿನ ಆರೋಗ್ಯ ಕಾಪಾಡುತ್ತದೆ, ಹಾಗೆ ಚರ್ಮದ ಕಾಂತಿಯು ಕೂಡ ಹೆಚ್ಚಾಗುತ್ತದೆ. ರಕ್ತಹೀನತೆಯ ಸಮಸ್ಯೆಯನ್ನು ದೂರ ಮಾಡಿ ಹಿಮೋಗ್ಲೋಬಿನ್ ಮಟ್ಟ ಕೂಡ ಹೆಚ್ಚು ಮಾಡುತ್ತದೆ. ಇದರಲ್ಲಿ ತರಹೇವಾರಿ ಅಡುಗೆಗಳನ್ನು ಕೂಡ ಮಾಡ್ತಾರೆ. ಪತ್ರೊಡೆ, ಕಾಯಿರಸ, ಚಟ್ನಿ, ಗೊಜ್ಜು, ಕರಕ್ಲಿ, ಇದರ ದಂಟಿನ ಸಾಸಿವೆ ಕೂಡ ಮಾಡ್ತಾರೆ. ಇದು ಮಳೆಗಾಲದಲ್ಲಿ ಹೆಚ್ಚಾಗಿ ಇದನ್ನು ಮಾಡ್ತಾರೆ. ನಾನಿಲ್ಲಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದು ನಾನು ಅಮ್ಮನಿಂದ ಕಲ್ತ್ಕೊಂಡಿರೋದು. ದಪ್ಪ ಎಲೆ ಮತ್ತು ಕುಡಿ ಎಲೆನೂ ಎರಡು ಎಲೆನೂ ಇಟ್ಕೊಂಡಿದ್ದೀನಿ. ಅದನ್ನು ಚಂದ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇವಾಗ ಸಣ್ಣಗೆ ಕಟ್ಟು ಮಾಡಿ ಬಾಣಲೆಯಲ್ಲಿ ಸೊಪ್ಪು ಮುಳುಗುವ ತನಕ ನೀರು ಹಾಕಿ ಬೇಯಿಸ್ಕೊಬೇಕು. ಇದ್ರ ಸೊನೆ ಎಲ್ಲ ಹಿಡಿದ್ರೆ, ಕೈಗೆ ಬಟ್ಟೆಗೆಲ್ಲ ಹಿಡಿದ್ರೆ ಬೇಗನೆ ಹೋಗೋದೇ ಇಲ್ಲ. ಇದು ಬೇಯುತ್ತಿರುವಾಗ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಖಾರಕ್ಕೆ ಜೀರಿಗೆ ಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಜೀರಿಗೆ ಮೆಣಸು ಅಂತ ನಮ್ಮ ಕಡೆ ಕರೀತಾರೆ, ಇಲ್ಲಿ ಸಾಗರ ಕಡೆಯಲ್ಲೆಲ್ಲ ಸೂಜಿ ಮೆಣಸು ಅಂತ ಹೇಳಿ ಕರೀತಾರೆ. ಈ ಸೊಪ್ಪನ್ನು ಜಾಸ್ತಿನೇ ಬೇಯಿಸಬೇಕು. ಬೆಂದಷ್ಟು ಕೂಡ ಒಳ್ಳೆಯದು, ತುರಿಕೆ ಇರೋದಿಲ್ಲ. ಬೇರೆ ಸೊಪ್ಪು ಹಸಿ ಬಳಸಿದ ಹಾಗೆ ಈ ಸೊಪ್ಪನ್ನು ಹಸಿಯಾಗಿ ಬಳಸೋದಕ್ಕೆ ಬರೋದಿಲ್ಲ. ಎಲೆ ದಂಟು ಕೂಡ ಹಸಿಯಾಗಿ ಬಳಸಿದರೆ ಗಂಟಲು ತುರಿಕೆ ಶುರುವಾಗುತ್ತೆ. ಹಾಗಾಗಿ ಇದಕ್ಕೆ ಹೆಚ್ಚಾಗಿ ಜಾಸ್ತಿನೇ ಹುಳಿ ಮತ್ತು ಮೆಣಸಿನ್ಕಾಯಿನ ಕೂಡ ಹಾಕಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ತಣ್ಣಗೆ ಆಗೋದಕ್ಕೆ ಬಿಡಬೇಕು. ನಂತರ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಬೇಕು. ಈಗ ಇದು ರುಬ್ಬಿಕೊಂಡ ಮಿಶ್ರಣ ಕೂಡ ರೆಡಿಯಾಗಿದೆ. ಇದಕ್ಕೆ ನಾನೀಗ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಹಾಕಿ ಅದು ಕೆಂಪಗಾದ ನಂತರ ರುಬ್ಬಿರೋ ಮಿಶ್ರಣವನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೈಯಾಡುವುದು. ಹತ್ತು ನಿಮಿಷಗಳ ಕಾಲ ಸಿಮ್ನಲ್ಲಿಟ್ಟು ಕುದಿಸಿಕೊಂಡರೆ ಸಾಕಾಗುತ್ತದೆ. ಚಪಾತಿ, ರೊಟ್ಟಿಗೆ ಹಾಗೂ ಅನ್ನಕ್ಕೂ ಕೂಡ ಸವಿಯಲು ಬಲು ರುಚಿಯಾಗಿರುತ್ತದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಕೂಡ ನಾನು ಸಿಗ್ತೀನಿ. Thank you.